ಹಂಗೆ ಸಾಕಂತ ತಿರುಗಿದ್ರೆ.
ಅಮ್ಮ, ಕಾರ್ಯಕ್ರಮಕ್ಕೆ ಮೊದಲಾಗಿ ಪ್ರೀತಿಯ ಸ್ವಾಗತ ನಿಮಗೆ. ಬನ್ನಿ, ಈ ಕಡೆ ಬನ್ನಿ.
ಎಲ್ಲ ಇವರಿಗೂ ಒಳ್ಳೆಯದಾಗಲಿ.
Thank you, thank you ಅಮ್ಮ. ಸಿಗೋಣ. Thank you ಅಮ್ಮ, thank you.
ನಮ್ಮ ಮಕ್ಕಳನ್ನ ಸಾಕಿದ್ದೀವಿ. ಇವತ್ತು ನಮ್ಮ ಕಣ್ಣು ಮುಂದೆ ಅವರು ಬೆಳೀತಿದ್ದಾರೆ ಅಂದರೆ ನಮಗೆ ತುಂಬ ಖುಷಿ.
ನೀವಷ್ಟು ಕಷ್ಟಪಟ್ಟಿದ್ದಕ್ಕೆ ಅವರೀಗ ಕಷ್ಟಪಡ DOP Sudhakar S Raj ಅವರಿದ್ರೆ ದಯವಿಟ್ಟು ಬರಬೇಕು. ಕೀರ್ತನ್ ಪೂಜಾರಿ ಅವರು ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. ನಮ್ಮ ಸಿನಿಮಾದ DOP Keerthan Poojary ಅವರು ದಯವಿಟ್ಟು ನಮ್ಮನ್ನ. ಕಾರ್ಯಕ್ರಮಕ್ಕೆ ಸ್ವಾಗತ ನಾಗಭೂಷಣ್ ಅವರೇ. ಏನೋ ಏನೊಬ್ಬರು ಫ್ರೆಂಡ್ ಜಾಯಿನ್ ಆಗದಿದ್ರೆ ಇದು ಇನ್ಕಂಪ್ಲೀಟ್ ಆಗ್ಬಿಡುತ್ತೆ. ಓದಿ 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 ಡಿಟೆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಏನ್ ನೋಡಿದ್ರೆ ಈಗ ನಿಮ್ಮಲ್ಲಿ ಎಷ್ಟು ಜನರ ಮೇಲೆ ಅವ್ರಿಗೆ ಸಂಶಯ ಬಂದಿದೆ ಗೊತ್ತಿಲ್ಲ. ನಮ್ಮ ಜಯದೇವ್ JD detective, ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಅಷ್ಟೇ ಮದುವೆ ಆಗಿದ್ದಾರೆ ನಾಗಭೂಷಣ್ ಅವರು. ಚಪ್ಪಾಳೆ ಬರಲಿ ಪ್ಲೀಸ್. ನಿಮ್ಗೂ ಬೇಗ ಮದುವೆ ಆಗಲಿ.
5 ಡೇಟ್ ನೆನ್ಪಿಟ್ಕೊಳ್ಳಿ, ಏಪ್ರಿಲ್ 5 ಮ್ಯಾಟ್ನಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಥಿಯೇಟ್ರಲ್ಲಿ. ದಯವಿಟ್ಟು ಎಲ್ಲ ಹೋಗಿ ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ಈ ಸಿನಿಮಾ ಎಲ್ಲರೂ ಕೇಳ್ತಿರ್ತಾರೆ, ಯಾಕೆ ನೋಡ್ಬೇಕು ಪ್ರತಿ ಸಲ ನಿಮ್ಮ ಸಿನಿಮಾ, ಯಾಕೆ ನೋಡ್ಬೇಕು, ಯಾಕೆ ನೋಡ್ಬೇಕು, ಯಾಕೆ ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಅದಕ್ಕೆ ನೋಡ್ಬೇಕು ಅಂತ ನಾನು ಹೇಳ್ತೀನಿ, ಸರಿನಾ? ರಚಿತಾ ರಾಮ್ ಅವರು ಇದ್ದಾರೆ, ಇನ್ನೇನು ಬೇಕು ಸಿನಿಮಾದಲ್ಲಿ ಅಲ್ವಾ? ಅವರಿದ್ದು ಸಾಕಲ್ವಾ ನೋಡೋದಕ್ಕೆ ಅಲ್ವಾ? ಸತೀಶ್ ಅವರು ಇದ್ದಾರೆ.
ನಿರ್ಮಾಣ ಮಾಡಿದ್ದಾರೆ. ದಯವಿಟ್ಟು ಒಮ್ಮೆ ಚಪ್ಪಾಳೆ ಬರಬೇಕು ನಮ್ಮ ನಿರ್ಮಾಪಕಿಗೆ, ಅದೇ ರೀತಿಯಾಗಿ ನಿರ್ದೇಶಕರಿಗೂ ಕೂಡ.
ಕೆ ಮಂಜು ಅವರು ಮತ್ತು ಕೇಶವ್ ಅವ್ರಿಗೆ ತುಂಬ thanks. ಇರುವಾಗ ಅವ್ರಿಗೆ ಯಾರೋ ಕೊಡಬೇಡ ಅಂತಲೂ ಹೇಳಿರೋದ್ರಿಂದ, ಬಟ್ ಅವ್ರು ಅದು ಆ ಮಾತನ್ನ ಕೇಳದೆ ನನಗೊಂದು ಫೈನಾನ್ಸ್ ಮಾಡಿದ್ದಾರೆ. ನನ್ನ ಕೈಲಿ ಮೀರಿ ನಾನು ಚಿತ್ರರಂಗ ಮಾಡಿದ್ದೀನಿ, ಈ ಚಿತ್ರ ಪ್ರೊಡ್ಯೂಸರ್ ಮಾಡಿದ್ದೀನಿ. ಸೊ ದಯವಿಟ್ಟು ಚಿತ್ರನ ಚಿತ್ರಮಂದಿರಗಳಲ್ಲೇ ನೋಡಿ ಜನಗಳ.
ಪ್ರೀತಿಯಿಂದ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀವಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮೆಲ್ಲರ ಪ್ರೀತಿಯ D Boss Darshan sir ಹಾಗೂ ಡಾಲಿ ಧನಂಜಯ್ ಸರ್ ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸತೀಶ್ ನೀನಾಸಂ ಸರ್ ಜಾಯಿನ್ ಆಗಬೇಕು.
Rachita ma'am please, trailer launch ಆಗ್ತಾ ಇದೆ, ದಯವಿಟ್ಟು ಬರಬೇಕು. ರಚಿತಾ ರಾಮ್ ಅವರು ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಒಂದು ಮಾಲಲ್ಲಿ ಒಂದು ಟ್ರೇಲರ್ ಲಾಂಚ್ ಕಾರ್ಯಕ್ರಮನ ನಾವು ಮಾಡ್ತಿರುವಂಥದ್ದು, I mean ನನ್ನ ಸಿನಿಮಾದಲ್ಲಿ. ಆ್ಯಂಡ್ ಬಂದ ಕೂಡಲೇ ನಿಮ್ಮ ಪ್ರೀತಿ ಬಂದಿದ ತಕ್ಷಣ ಸಿಕ್ತು ನನಗೆ. Thank you so much ನಿಮ್ಗೆಲ್ರಿಗೂ, thanks a lot. And ಇನ್ನೊಂದೇನು ವಿಶೇಷತೆ ಅಂದರೆ, ನನ್ನ ಮೊದಲನೇ ಸಿನಿಮಾ ಇದು. ಫಸ್ಟ್ ಟೈಮ್ ದರ್ಶನ್ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿರೋದು. ತುಂಬ ಖುಷಿ ಆಗುತ್ತೆ, ತುಂಬ ಹೆಮ್ಮೆ ಕೂಡ ಆಗುತ್ತೆ. ನಾನು ಅವರ ಸಿನಿಮಾಯಿಂದ ಬಂದಿರೋದು, ಅವರ ಬ್ಯಾನರ್ ತೂಗುದೀಪ ಬ್ಯಾನರಿಂದ ಇಂಟ್ರೊಡ್ಯೂಸ್ ಆದವಳು ನಾನು ಬುಲ್ಬುಲ್ ಸಿನಿಮಾಯಿಂದ. ಸೊ ಆಫ್ಟರ್ 10 ಇಯರ್ಸ್ ನನ್ನ ಸಿನಿಮಾಗೆ ಟ್ರೇಲರ್ ಲಾಂಚ್ಗೆ ಬಂದಿರೋದು. Thank you so much sir. ಇನ್ನೊಂದೇನು ಗೊತ್ತಾ ವಿಶೇಷ? ಮೂರೂ ಜನ ಜೊತೆನೂ ಕೆಲಸ ಮಾಡಿದ್ದೀನಿ ನಾನು. ದರ್ಶನ್ ಸರ್ ಮೊದಲನೇ ಸಿನಿಮಾ, ಅದಾದಮೇಲೆ ಅಯೋಗ್ಯದಲ್ಲಿ ಸತೀಶ್ ನೀನಾಸಂ ಅವರೊಟ್ಟಿಗೆ ಆ್ಯಂಡ್ ಮಾನ್ಸೂನ್ ರಾಗ ಧನಂಜಯ್ ಅವರೊಟ್ಟಿಗೆ. ವೇದಿಕೆಯನ್ನ ಇವರೊಟ್ಟಿಗೆ ಹಂಚ್ಕೊಳ್ಳೋಕೆ ತುಂಬ ಖುಷಿ ಆಗತ್ತೆ. ಆ್ಯಂಡ್ ಎಸ್, ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ.
ಇದೀಗ ಇಲ್ಲ. First of all Rachita ma'am, thank you so much. ಯಾಕಂದ್ರೆ ನಿಮ್ಮನ್ನ ವಿಭಿನ್ನವಾಗಿ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಒನ್ಸ್ ಅಗೇನ್ ಒಮ್ಮೆ ಜೋರಾದ ಒಂದು ಸೌಂಡ್ ಮಾಡಿ ನೋಡೋಣ ರಚಿತಾ ರಾಮ್ ಮ್ಯಾಮ್ಗೆ. Thank you so much. ಇದೀಗ ನೇರವಾಗಿ ನಿಮ್ಮೆಲ್ಲರ ಪ್ರೀತಿಯ, ನಾವೆಲ್ಲರೂ ಕಾಯ್ತಾ ಇರುವಂತಹ ಡಿ ಬಾಸ್ ಸರ್ ನಮ್ಮ ಟ್ರೈಲರ್ ಅನ್ನ ಲಾಂಚ್ ಮಾಡಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಟ್ರೇಲರ್ ಲಾಂಚ್ ಆದ್ಮೇಲೆ ಮಾತಾಡ್ತೀನಿ, ಮಾತಾಡೋದಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡಿ ಅಂತ ಎಲ್ಲರ ಹತ್ರ ಇಲ್ಲಿ ಕಾಲಿಗೆ ಬಿದ್ದು ಕೇಳ್ಕೊಂಡ್ಬಿಡ್ತೀನಿ. ಮೊದಲನೇದಾಗಿ ಆಲ್ the best ಮ್ಯಾಟ್ನಿಗೆ, ಟ್ರೇಲರ್ launch ಆಗಲಿ.
Thank you, thank you sir. ನಿರ್ಮಾಪಕರಾಗ್ತಾರಲ್ಲ, ಅವರಿಗೆ ಸದಾ ಪ್ರೋತ್ಸಾಹವನ್ನ ನೀಡ್ತಾರೆ ನಮ್ಮ ಡಿ ಬಾಸ್. ಹಾಗಾಗಿ ಇದೀಗ Yes! <laughs> ಇದು ಕ್ಯೂಟೆಸ್ಟ್ ಮೂಮೆಂಟ್ ಇದು. ಇದರ ಜೊತೆಗೆ ಇನ್ನೊಂದು surprise gift Dhananjay sir, Daali Dhananjay sir ಆ ಟ್ರೈಲರ್ ಲಾಂಚ್ ಅಲ್ಲಿ ಮಿಸ್ ಆದಂತಹ ಗಿಫ್ಟ್ ಅನ್ನ ಈಗ ಕೊಡ್ತಾ ಇದ್ದಾರೆ. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಡಾಲಿ ಸರ್ ಪರವಾಗಿ ನಮ್ಮ ಡಿ ಬಾಸ್ ಅವರಿಗೆ. ನಮ್ಮ ಕಲಾವಿದ ಬಾದಲ್ ಅವರು ಬಿಡಿಸಿರುವಂತಹ ಚಿತ್ರ ಇದು. ನಮ್ಮ ಪ್ರೀತಿಯ
ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ. ಮೊದಲನೇದಾಗಿ ಒಂದೇ ಒಂದು ರಿಕ್ವೆಸ್ಟು, ದಯಮಾಡಿ ಇರಪ್ಪಿ ಇರಪ್ಪಿ, ಕಿರ್ಚ್ಕೊಳಕ್ಕಿಂತ ಒಂದು ನಿಮಿಷ ಇರ್ರಿ. ಒಬ್ರು ಪ್ರೊಡ್ಯೂಸರ್ ಇಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ಯಾರು ಪುಕ್ಸಟ್ಟೆ ಕೊಡಲ್ಲ ಅಣ್ಣ. ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಕಿರ್ಚಾಡೋದು ಅರ್ಚಾಡೋದು ಆಮೇಲೆ ಇರ್ಲಿ, ಯಾಕೆಂದ್ರೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ನಂಗೆ ಒಂದ್ ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಅವ್ರು ಇವತ್ತಿಲ್ಲಿ ಖರ್ಚು ಮಾಡಿರೋ ದುಡ್ಡುಗಾರು ಒಂದು ಬೆಲೆ ಸಿಗುತ್ತಣ್ಣ, ದಯಮಾಡಿ. ಅರ್ಥ ಆಯ್ತಣ್ಣ? ಮೊದಲನೇದಾಗಿ ಮ್ಯಾಟ್ನಿ ಸಿನಿಮಾ ಇದೇ ಏಪ್ರಿಲ್ 5ನೇ ತಾರೀಕು ಎಲ್ಲ ಚಿತ್ರಮಂದಿರದಲ್ಲೂ ಬರ್ತಾ ಇದೆ. ತಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಈ ಸಿನಿಮಾ ಮೇಲೆ ತೋರಿಸ್ರಿ. ಏನಕ್ಕೆ ಅಂತಂದ್ರೆ ಮ್ಯಾಟ್ನಿ ಸಿನಿಮಾ ಅಂದ್ಬಿಟ್ಟು ಮ್ಯಾಟ್ನಿ ಟೈಮ್ಗೆ ಹೋಗ್ಬೇಡಿ, ಮಾರ್ನಿಂಗ್ ಶೋಗೆ ಹೋಗ್ರಿ. ಯಾಕಂದ್ರೆ ಮರ್ತ್ ಕೇಳ್ಬಿಟ್ಟೆ ಮ್ಯಾಟ್ನಿ ಅಂತ ನೋಡಿ ಮ್ಯಾಟ್ನಿ 4 ಏನೋ 7:30 4:30ಗೆ ಹೋಗ್ಬಿಟ್ಟಿರ ಆಮೇಲೆ. ಯಾಕೆಂದ್ರೆ ನೀನಾಸಂ ಸತೀಶ್ ಅವ್ರ ಬಗ್ಗೆ ಒಂದ್ ಹೇಳ್ಬೇಕು ನಾನು. ನೀಲಕಂಠೇಶ್ವರ ನಾಟ್ಯ ಸಂಘ, ನೀನಾಸಂದು ಫುಲ್ ಫಾರ್ಮ್ ಬಂದು ಅದೇ, ಅದ್ರದ್ದು ಆಕ್ಚುಲಿ ಶಾರ್ಟ್ ಫಾರ್ಮ್ ಬಂದು ನೀನಾಸಂ ಅಷ್ಟೇನೆ ಅಲ್ಲ ಇರೋ. ಏನಕ್ಕೆ ಅಂತಂದ್ರೆ ಅಲ್ಲಿ ಕಲ್ತಿದ್ದು, ಯಾಕಂದ್ರೆ ನಾವು ಅಲ್ಲಿದೆ ಸ್ಟೂಡೆಂಟು. ಸೊ
ನೀವು ನಮ್ಮ ಸೀನಿಯರ್ ಸರ್, ನಮ್ಮ ಸ್ಕೂಲ್.
ಸೀನಿಯರ್ ಜೂನಿಯರ್ ಇಲ್ಲ ಸ್ವಾಮಿ, ನಾವು ಇನ್ನೂ ಜೂನಿಯರ್ ಸ್ವಾಮಿ ನಿಮ್ಗಿಂತ. ಸೊ ಅಲ್ಲಿಂದ ಬಂದವರು ಚಿತ್ರರಂಗದಲ್ಲಿ ಎಲ್ಲ ಥರದ ಪಾತ್ರಗಳು ಮಾಡಿಕೊಂಡು ಅದ್ರ ಮುಖಾಂತರ ನಾಯಕ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಆ ಜರ್ನಿ ತುಂಬಾ ದೊಡ್ಡ ಜರ್ನಿ ಅದು. ಯಾಕಂದ್ರೆ ಯಾರಿಗೂ ಸಿಗದೇ ಇರೋದಂತಲ್ಲ, ಯಾವತ್ತು ಶ್ರಮ ಇರುತ್ತೆ. ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳೆದವನೆ ಅಂತಂದ್ರೆ ಅದ್ರಿಂದ ಶ್ರಮ ಇರುತ್ತೆ. ಹಲೋ, ಏನಪ್ಪೇ? ಸೊ ಇದು ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ. ಸೊ ಆದ್ರೂ thank you madam, ನಿಮ್ಮ ಮೊದಲನೇ ಸಿನಿಮಾ ನಮ್ಮನ್ನು ಕರೆದು ನಮ್ಗೆ ಅಯ್ಯೋ ನಿಮ್ಮ ಪಾದಕ್ಕೆ ನಮ್ಮ ನಮಸ್ಕಾರ. Thank you.
ಅವ್ರ ಇಂಜಿನಿಯರು, ಆದರೆ ತುಂಬಾ ಮುದ್ದಾಗಿ ಮಾತಾಡ್ತಾರೆ. ಅವ್ರು ಆ್ಯಕ್ಚುಲಿ ಅವ್ರು ಮಾತಾಡೋ ಸ್ಟೈಲೇ ನಂಗೆ ಭಾಳ ಇಷ್ಟ. ಗಣ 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 ಅಂತ ಮಾತಾಡಿಸ್ತಾರೆ ಸಿನಿಮಾದಲ್ಲಿ. ಸೊ ಲವ್ಲಿ ತುಂಬ ಚೆನ್ನಾಗಿದೆ. ಸೊ ನಿಮಗೂ ಆಲ್ the best. ಯಾಕಂದ್ರೆ ಇದೆಲ್ಲ ಒಂದು ಟೀಮ್ ವರ್ಕು. ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಅದ್ರ ಮೇಲೆ ಸ್ವಲ್ಪ ಬೇಜಾರಿದೆ ಅಷ್ಟೇ. ಸೊ ಆದರೂ ಕೂಡ ಆಲ್ the best ಅವ್ರಿಗಾಗ್ಲಿ, ನಮ್ಮ KR ಪೇಟೆವ್ರಿಗಾಗ್ಲಿ. KR ಪೇಟೆ ಮೇಲೆ ಆ್ಯಕ್ಚುಲಿ ಯಾವತ್ತೂ ಬೇಜಾರಿದೆ. ಯಾಕಂದ್ರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನನಗಿಷ್ಟವಾದ ಪಾತ್ರ ಅವ್ರು ಕಿತ್ಕೊಂಡ್ರು ಅಂತ ಇವತ್ತೂ ಅವ್ರ ಮೇಲೆ ಬೇಜಾರಿದೆ. ಆದ್ರೂ ಕೂಡ ಖುಷಿ ಇದೆ, ಯಾಕಂದ್ರೆ ಇಂಥ ಒಂದು ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರೆಲ್ರಿಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ಈ ಸಿನಿಮಾ ಪಾರ್ವತಿ ಗೌಡ್ರು ಆ್ಯಕ್ಚುಲಿ ನಿರ್ಮಾಪಕರಾಗಿರೋದು. ನಮ್ಮಲ್ಲಿ ತುಂಬಾ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು, ಬೆರಳೆಣಿಕೆನೂ ಇಲ್ಲ ಮೋಸ್ಟ್ ಪ್ರಾಬಬ್ಲಿ ನಂಗೆ ಗೊತ್ತಿರಂಗೆ. ಆದರೆ ಇವತ್ತು ಅವ್ರು ಬಂದಿದ್ದಾರೆ, ಶ್ರಮ ಪಟ್ಟು ಈ ಸಿನಿಮಾ ಮಾಡಿದ್ದಾರೆ. ಈ ಸಿನಿಮಾಗೆ ಅಮ್ಮ ಅದ್ಭುತವಾದ ಯಶಸ್ಸು ಸಿಗ್ಲಿ, ಆಲ್ the best, ತುಂಬಾ ಒಳ್ಳೇದಾಗ್ಲಿ. ಅಯ್ಯಮ್ಮ thank you. ಮೊದಲೇ ಕೈ ಸೇರಿಲ್ಲ, ಸುಮ್ಮನೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ, ಈ ಟೀಮ್ಗೆ ಒಳ್ಳೇದಾಗ್ಲಿ, ನಿರ್ದೇಶಕರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಅದ್ರ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗಲು ಸಿಗುತ್ತೆ. ಸೊ ಮ್ಯಾಟ್ನಿ ಸಿನಿಮಾ ತುಂಬ ದೊಡ್ಡ ಯಶಸ್ಸಾಗಲಿ. ಯಾಕಂದ್ರೆ ಹಾರರ್ ಟ್ರೆಂಡಿಗೆ ಆ್ಯಕ್ಚುಲಿ ಸ್ವಲ್ಪ ಇಲ್ಲ. ಸೊ ಮೋಸ್ಟ್ಲಿ ಹಾರರ್ ಸಿನಿಮಾ ಅಂತಂದ್ರೆ ಇದೆ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ. ಸೊ ಇದು ತುಂಬ ದೊಡ್ಡ ಯಶಸ್ಸು ಸಿಗಲಿ ಅಂತ ತಮ್ಮ.
ನೀವು ನಿರ್ಮಾಪಕರಿಗೆ ಕೊಡಿ, ಅವ್ರು ಅವ್ರು ಕೊಡ್ತಾರೆ. ಓಕೆ, ಹಾ, ಈಗ ಡಾಲಿ ಧನಂಜಯ್ ಸರ್ಗೆ ಇದನ್ನ ನೀಡಬೇಕು ನಿರ್ಮಾಪಕರು, ಪ್ಲೀಸ್. ಡಾಲಿ ಸರ್ಗೆ ಕೊಡಿ.
ನಮಸ್ಕಾರ, ಚೆನ್ನಾಗಿದ್ದೀರಾ? Thank you, thank you. ಒಂದೇ ನಿಮಿಷ, ಮ್ಯಾಟ್ನಿ ಬಗ್ಗೆ ಮಾತಾಡೋಣ. ತುಂಬಾ ಖುಷಿ ಏನಂದ್ರೆ ಇವತ್ತು ಇಡೀ ಇಡೀ ಮಂತ್ರಿ ಮಾಲಲ್ಲಿರೋರು ಎಲ್ಲರೂ ಇಲ್ಲೇ ಬಂದು ನಿಂತಿದ್ದಾರೆ. ಅದು ತುಂಬಾ ದೊಡ್ಡ ಖುಷಿ. ಒಂದು ಕನ್ನಡ ಸಿನಿಮಾದ ಕಾರ್ಯಕ್ರಮ, ಆಬ್ವಿಯಸ್ಲಿ ನಮ್ಮ ಅಣ್ಣ ಬಂದಿದ್ದಾರೆ. ದಯವಿಟ್ಟು ಈ ಎಲೆಕ್ಷನ್ನು, IPL ಇದೆಲ್ಲದರಲ್ಲೂ ಬ್ಯುಸಿ ಇದ್ದೀರಾ ಗೊತ್ತು. ಸಿನಿಮಾದ ಪ್ರಮೋಷನ್ಗಳು ನಿಮ್ಮನ್ನ ಎಲ್ಲದಕ್ಕೂ ರೀಚ್ ಆಗಬೇಕು. ಎಲ್ಲಾದ್ರ ಮಧ್ಯ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಒಂದೊಳ್ಳೆ ಸಿನಿಮಾ ಬಂದಾಗ. ಯಾಕೆಂದ್ರೆ ಭಾಷೆಯ ಅಳಿವು ಉಳಿವಲ್ಲಿ ಸಾಹಿತ್ಯ, ಸಿನಿಮಾ, ನಾಟಕಗಳು ಎಲ್ಲ ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತವೆ. ಸೊ ಸಿನಿಮಾ ಸೆಲೆಬ್ರೇಷನ್ ತುಂಬಾ ಇಂಪಾರ್ಟೆಂಟ್. ಅದು ಯಾವಾಗಲೂ ನಿಮ್ಮ ಕಡೆಯಿಂದ ನಿರಂತರವಾಗಿ ಆಗಲಿ. ಅಂಡ್ ಮ್ಯಾಟ್ನಿ ಹಾರರ್ ಸಿನಿಮಾ ನನಗೆ ತುಂಬಾ ಇಷ್ಟ. ಹಾರರ್ ಕಾಮಿಡಿ ಅಂತೂ ಇನ್ನೂ ತುಂಬಾ ಇಷ್ಟ. ಅದರಲ್ಲಿ ತುಂಬಾ ಅದ್ಭುತವಾದ ಕಲಾವಿದರು. ಸತೀಶ್ ಅವ್ರು ಇರೋ ಕಡೆ ನಗುಗೆ ಕೊರತೆನೇ ಇರಲ್ಲ. ನಾಗಭೂಷಣ್, ಪೂರ್ಣ, ನಮ್ಮ ಶಿವರಾಜ್ KR ಪೇಟೆ, ಪೂರ್ಣಚಂದ್ರ ಮ್ಯೂಸಿಕ್ಕು, ದಿಗಂತು, ತುಂಬಾ ಒಳ್ಳೆ ಅದ್ಭುತ ಕಲಾವಿದರಿದ್ದಾರೆ. ಇನ್ನ ರಚಿತಾ ಅವರು ನಮ್ಮ ಕನ್ನಡದ ಲೇಡಿ ಸೂಪರ್ ಸ್ಟಾರ್, ಅವ್ರ ಬಗ್ಗೆ ಏನು ಹೇಳಂಗಿಲ್ಲ.
ಸಿನಿಮಾ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. ಎಲ್ಲ ಒಂದು ಥಿಯೇಟ್ರಲ್ಲಿ ಏಪ್ರಿಲ್ 5ನೇ ತಾರೀಕು ಸಿನಿಮಾ ನೋಡಿ ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ಸತೀಶ್ ಬಗ್ಗೆ ಒಂದು ಸ್ಪೆಷಲ್ ಮೆನ್ಷನ್ ಮಾಡಬೇಕು. ಮಂಡ್ಯದ ಯಾವುದೋ ಒಂದು ಹಳ್ಳಿಯಿಂದ ಬಂದು ಸಣ್ಣ ಪುಟ್ಟ ಪಾತ್ರಗಳ ಜೊತೆ ಕೆರಿಯರ್ನ ಶುರು ಮಾಡಿ ಇವತ್ತು ನಾನು ನಾಯಕ ನಟನಾಗಿ ನಿಂತ್ಕೋತೀನಿ ಅಂತ ಒಂದು ಹಠದಲ್ಲಿ ಪ್ರತಿ ಸಿನಿಮಾದಲ್ಲೂ ತುಂಬ ಎಫರ್ಟ್ ಹಾಕಿ ತುಂಬ ಹಾರ್ಡ್ ವರ್ಕ್ ಮಾಡಿ ಸಿನಿಮಾನೇ ಜೀವಿಸುವಂಥ ಗೆಳೆಯ. ತುಂಬ ಒಳ್ಳೇದಾಗಲಿ ಸತೀಶ್ಗೆ. ನೀವೆಲ್ಲರೂ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಆ್ಯಂಡ್ ಟಗರು ಪಲ್ಯ ಟ್ರೈಲರ್ಗೆ ಬಂದಾಗ ದರ್ಶನ ಬಂದಿದ್ರು, ಸಿನಿಮಾ ತುಂಬ ಚೆನ್ನಾಗಾಯಿತು. ಮ್ಯಾಟ್ನಿ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ಅವ್ರು ಬಂದಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. Thank you.
Thank you, thank you so much.
Okay madam, ನಮಸ್ಕಾರ.
ನನ್ನ ಸಿನಿಮಾ ಮ್ಯಾಟ್ನಿ ಏಪ್ರಿಲ್ 5 ನಿಮ್ಮ ಎಲ್ಲ ಥಿಯೇಟರ್ಸ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಬನ್ನಿ, ನನ್ನನ್ನು ಸಪೋರ್ಟ್ ಮಾಡಿ, ನನ್ನ ಟೀಮ್ನ ಸಪೋರ್ಟ್ ಮಾಡಿ, ನನ್ನ ಸಿನಿಮಾನ ಸಪೋರ್ಟ್ ಮಾಡಿ. Thank you.
Okay, thank you, all the best.
Thank you sir.
Sir ನಮಸ್ಕಾರ.
ನಮಸ್ಕಾರ, ನಾನು ಪೂರ್ಣಚಂದ್ರ ತೇಜಸ್ವಿ ಮಾತಾಡ್ತಾ ಇದ್ದೀನಿ, ಮ್ಯಾಟ್ನಿ ಚಿತ್ರದ ಸಂಗೀತ ನಿರ್ದೇಶಕ. ಇದೇ ಏಪ್ರಿಲ್ 5ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮ ಡಿ ಬಾಸ್ ಅವರು ಈಗ ತಾನೇ ಬಂದು ಅತಿ ಪ್ರೀತಿಯಿಂದ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ನಮ್ಮ ಡಾಲಿ ಅವರೆಲ್ಲ ಬಂದಿದ್ರು. ಸೊ ತುಂಬ ದೊಡ್ಡ ಆನೆ ಬಲ ಬಂದಂಗಾಗಿದೆ ನಮ್ಮ ಪಿಕ್ಚರ್ ತಂಡಕ್ಕೆ. ಸೊ ಅಫ್ಕೋರ್ಸ್ ಖಂಡಿತ ಸತೀಶ್ ಅವ್ರ ಪಿಕ್ಚರ್ ಅಂದರೆ ದೊಡ್ಡ ಎಂಟರ್ಟೈನ್ಮೆಂಟ್ ಇರುತ್ತೆ. ರಚಿತಾ ರಾಮ್ ಅವ್ರು ಮಾಡಿದ್ದಾರೆ, ಅದಿತಿ ಅವ್ರು ಮಾಡಿದ್ದಾರೆ, ಮತ್ತು ನಾಗಭೂಷಣ್ ಅವರಿದ್ದಾರೆ, ಮತ್ತು ಪೂರ್ಣ ಇದ್ದಾರೆ, ಆರ್ಕೆಸ್ಟ್ರಾ ಹೀರೋ, ಮತ್ತು ಶಿವರಾಜ್ ಕೆ ಆರ್ ಪೇಟೆ, ಫುಲ್ಲು ಎಲ್ಲರೂ ದೊಡ್ಡ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ರೆಡಿ ಇದ್ದಾರೆ. ಸೊ ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ, ಖಂಡಿತ ನೀವೆಲ್ಲ ಎಂಟರ್ಟೈನ್ಮೆಂಟ್ನ ಪಡ್ಕೋತೀರಾ. Thank you. April 5ನೇ ತಾರೀಕು.
Okay sir, thank you. ಏಪ್ರಿಲ್ 5ನೇ ತಾರೀಕು. Okay sir, thank you.
ಆಗಿ ಈ ಸಿನಿಮಾ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಸಿನ್ಸ್ ಹಾರರ್ ಮತ್ತೆ ಕಾಮಿಡಿ ಮಿಕ್ಸ್ಚರ್ ಇರೋದ್ರಿಂದ. ಅಂಡ್ ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಡೀ ತಂಡಕ್ಕೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನ್ನ